ಒಡ್ತು ರಗಡ್ ಆಗೈತೆ ರೀ. ಅಗದಿ ಪಸ್ಕ್ಲಾಸ್ ಕಬ್ಬು ಬಂದತ್ರಿ ರೀ. ಅಗದಿ ಇದೂ ಐತ್ರಿ, ಏನು ಏನು ಇಲ್ಲ ರೀ, ತೊಂದ್ರೆ ಇಲ್ಲ ರೀ. ಅಗದಿ ಚಲೋ ಬಂದತ್ರಿ ರೀ.
ಕಲರ್ ಐತ್ರಿ?
ಪಸ್ಕ್ಲಾಸ್ ಕಲರ್ ಐತ್ರಿ.
ಹಾಂ.
ಈಗ ನಿನ್ನೆಲ್ಲ ಮಾನ್ಯ ಮಳೆ ಆಗೈತ್ರಲ್ಲ.
ಎಷ್ಟು ಸಲ ಮಾಡ್ರಿ ಅದಕ್ಕೆ ಡ್ರೆಂಚಿಂಗ?
ಎರಡು ಸಲ ಡ್ರೆಂಚಿಂಗ್ ರೀ.
ಹಾಂ.
ಕಬ್ಬು ಹುಟ್ಟಿದ ಅಂದ್ರೆ ಎರಡು ಸಲ ಡ್ರೆಂಚಿಂಗ್ ಮಾಡಿದ್ರಿ, ಒಂದೇ ಸಲ ಗೊಬ್ಬರ ಹೋಗತ್ತೆ ರೀ.
ಏನೇನು ಹೋಗಿದ್ರಿ ಗೊಬ್ಬರ?
ಗೊಬ್ಬರ ರೀ ವೀಸ್ ವೀಸ್ ಜೀರೋ ತೇರ ರೀ.
ಹಾಂ.
ಆಯ್ತಾ, ಒಂದು ಯೂರಿಯಾ ರೀ. ಇಷ್ಟ ರೀ, ಒಂದು ಎಕ್ರೆಗೆ ಒಂದೇ ಊರುದು ರೀ.
ಹಾಂ.
ಎಕರೆ ಕೊಟ್ಟು ಒಂದೇ ಊರುದು ರೀ.
ಒಟ್ಟಾರೆ ಹಾಂ. ಏನು ಡ್ರೆಂಚಿಂಗ್ ಮಾಡಿದ್ಕೆ ಏನ್ ಪಾಡ್ ಅನ್ಸೈತೇನು ಇಲ್ರಿ?
ಹಾಂ, ಮನಗಂಡ ಆಗೈತೆ ರೀ.
ಭಾಳ ತಿಂಡಿಲೇ ಬಂದತ್ರಿಲ್ಲ ಅದೇನ?
ಏ ಚಲೋ ಬಂದತ್ರಿ, ಅದಕ್ಕೆ ಏನ್ರಲ್ಲ.
ಯಪ್ಪಾ ದೇವ್ರ, ನನಗೆ ನಂಬಕ್ ಆಗೋತದ. ಯಾವಾಗ ಮೊದಲು ಯಾವಾಗ ಕೇಳಿಸಿದ್ರಿ ಅದು? ಅವ್ ಮೊದಲಿನ ಫೋಟೋ ಇರ್ಬೇಕಲ್ಲ ನಿಮ್ ತಕ.
ಅದಾವ್ರಲ್ಲ.
ಯಪ್ಪಾ ದೇವ್ರ, ಅವನು ಕಳ್ಸ್ರಿಪ್ಪ ನೋಡ್ತನು. ಹೇ ಸಾಹೇಬ್ರ, ಅದಕ್ಕ ಇದಕ್ಕ ಎಲ್ಲಿ ಹೋಲ್ಸಾವ್ರಿ?
ಏನದ ಅಜಾಬ್ ಆಗೈತ್ರಿ. ಅದಕ್ಕೆ ಏನ್ರಲ್ಲ, ಒಮ್ಮೆ ಒಟ್ಟು ಒಮ್ಮೆ ಏನು ಹಾಕೈತೆ ಹಾಕತ್ ನೋಡಿ ನಾವು ತಂದೀವಿ ರೀ. ಹಂಗೆ ಒಟ್ಟು ಮತ್ತೆ ಏನು ಗೊಬ್ಬರ ಹೋಗುದಿಲ್ಲ ರೀ ಅದಕ್ಕೆ.
ಹಾ.
ಒಟ್ಟು ಹಾಂ ರೀ, ಏನೂ ಹೋಗುದಿಲ್ಲ ರೀ. ದಾಸ ಇದನ್ನ ರೀ, ಮಾದನ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಒಂದು ಚೀಲ ರೀ.
ಹಾ.
ಒಂದು ಎಕ್ರೆಗೆ ಹತ್ತು ಕೆ ಜಿ ಆದ್ರಿ. ನಿಮ್ದೊಂದು ಒಂದು ಲೀಟ್ರದೊಂದು ಬಾಟ್ಲಿ ರೀ. ಅದೊಂದು ಏನು ರೀ, ಸೂಪರ್ ಫಾಸ್ಫೇಟ್ ಆಸಿಡನ್ ಯಾವ್ದು ರೀ ಅದು?
ಹಾ ರೀ.
ಐದು ಐದು ಲೀಟ್ರ್ ಪಾಸ್ಪೋರ್ಟ್ ಆಸಿಡ್ ರೀ.
ಹಾ.
ಅದನ್ನು ಕೂಡಿ ಮಿಕ್ಸ್ ಮಾಡಿ ಹೊಡ್ತಾ ಹೊಡೆದು ಬಿಟ್ಟದು.
ಅದರ್ಲಿ ಸರ್. ಏ ಭಾಳ ಭಾರಿ ಬಂದತ್ರಿ, ನಮಗಂತೂ ಭಾಳ ಖುಷಿ ಒಂದ್.
ಹಾಂ ಆಯ್ತು, ಎರಡು ತಿಂಗ್ಳ ಮ್ಯಾಲ ಒಂದು ಸ್ವಲ್ಪ ಆಗಿರ್ಬೋದು.
ಅರೆ ಭಾಳ ಭಾಳ ಫರ್ಕ್ ಐತ್ರಿ ಅದು.
ಫರ್ಕ್ ಐತಿ, ಭಾಳ ಫರ್ಕ್ ಆಗೈತೆ ರೀ.
ಹಾ.
ಚಲೋ ಬಂದೈತೆ ರೀ.
ಹಾ ಸರ್, ಇಲ್ಲಿ ನೋಡ್ರಿ, ಇಲ್ಲಿ ಎರಡು ತಿಂಗಳದಾಗ ಹಿಂಗಿತ್ತು ಕಬ್ಬು. ಹ್ಮ್, ಈ ಥರ ಆಗೈತಿ. ಹಾ ದೇವ್ರ. ಸರಿ ಸರಿ, ಓಕೆ ಸರ್, ಬರ್ರಿ. ಹಾ ಹಾ.
ಹಾಂ ಹಾಂ.
ಒಂದೊಂದು ಈ ಈ ರೀತಿ ಒಣಗ್ಲತ್ತಾವ್ರಿ, ಮರಿ ಹೊಡೆದದ್ದವ್ರಿ. ಕಬ್ಬೆಲ್ಲ ಈ ರೀತಿ ಐತ್ರಿ.